ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಸ್ಲೀವಿಗೆ ಹೆಂಗೆ ಲೈನಿಂಗ್ ಅಟ್ಯಾಚ್ ಮಾಡೋದಂತ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ಲೈನಿಂಗು ಹಾಗೆ ಮೇನ್ ಬಟ್ಟೆನ ಹೇಗೆ ನೀವು ಅಟ್ಯಾಚ್ ಮಾಡ್ಬೇಕಂತ ತೋರಿಸ್ಕೊಡ್ತೀನಿ. ಎಕ್ಸ್ಟ್ರಾ ಬಟ್ಟೆನ ನಾನು ಸೇರಿಸ್ಕೊಂಡಿದ್ದೀನಿ, ಅದು ಮುಂದಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ ಹೇಗೆ ಸೇರಿಸೋದು ಅಂತ ನಿಮಗೆ. ಎರಡು ಸೈಡನ್ನು ಕಡಿಮೆ ಬಂದಿತ್ತು, ಅದಕ್ಕಾಗಿ ನಾನು ಸೈಡನ್ನು ಸೇರಿಸ್ಬಿಟ್ಟು ತೋಳು ಶೇಪನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. ಮುಂಭಾಗ ಹಿಂಭಾಗನ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಮೇನ್ ಬಟ್ಟೆನ ನಾನು ಅಟ್ಯಾಚ್ ಮಾಡ್ತೀನಿ. ಬಟ್ಟೆನ ಸೀದಾ ಉಲ್ಟಾ ನೋಡಿಬಿಟ್ಟು ಮೇನ್ ಬಟ್ಟೆ ಮೇಲೆ ಉಲ್ಟಾ ಇಟ್ಕೋಬೇಕು. ಮೇನ್ ಬಟ್ಟೆನ ನಾವು ಸೀದಾ ಇಟ್ಕೊಂಡು ಲೈನಿಂಗ್ ಬಟ್ಟೆನ ನಾವು ಉಲ್ಟಾ ಇಟ್ಕೊ ಇಟ್ಕೊಂಡು ನಾವು ಸೈಡ್ಗೆ ಕಾಲು ಇಂಚು ಬಿಟ್ಟು ನೀವು ಹೊಲಿಗೆ ಹಾಕುತ್ತಾ ಬರಬೇಕು. ನಾವು ಸ್ಲೀವ್ ಅಳತೆನ ಲೈನಿಂಗ್ ಮೇಲೆ ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಬಟ್ಟೆಯನ್ನು ಹಾಗೆ ಇಟ್ಬಿಟ್ಟು ನಾನು ಅದ್ರ ಮೇಲೆ ಇಟ್ಟು ಅದ್ರ ಶೇಪ್ ಥರ ನಾನು ಕ ಹೊಲಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಕಾಲು ಇಂಚು ಬಿಟ್ಬಿಟ್ಟು ನೀವು ಸೈಡ್ಗೆ ನೀವು ಹೊಲಿಗೆ ಹಾಕೋಬೇಕು. ಫ್ರೆಂಡ್ಸ್ ನೋಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್, ನಿಮಗೇನು ಗೊತ್ತಾಗಲಿಲ್ಲ ಅಂದರೆ ಕಮೆಂಟ್ ಮಾಡಿ. ನಾ ಹೇಳೋದು ನಿಧಾನ ಆಗುತ್ತಾ ಫಾಸ್ಟ್ ಆಗುತ್ತೇನೋ ಗೊತ್ತಿಲ್ಲ, ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನೋಡಿ, ಈ ಥರನೇ ನೀವು ಸೈಡ್ಗೆ ಕಾಲು ಇಂಚು ಬಿಟ್ಬಿಟ್ಟು ಈ ಥರ ಇದು ಹೊಲಿದಿದ್ದೀನಿ. ಇವಾಗ ನೋಡಿ, ಉಲ್ಟಾ ಮಾಡಿಬಿಟ್ಟು ಇವಾಗ ಇದು ಮೇಲ್ ಬರುತ್ತೆ. ಇದು ನೀವು ಗೊತ್ತಾಗಿಲ್ಲ, ನಿಮ್ಗೆ ಕನ್ಫ್ಯೂಸ್ ಆಗತ್ತೆ ಅಂತ ಅಂದ್ಕೊಂಡ್ರೆ ನೀವು ಫಸ್ಟೇ ನೀವು ಲೈನಿಂಗ್ಗೆ ಹಚ್ಚುವಾಗ ನೀವು ಚಾಕ್ ಪೀಸಿಂದ ಮಾರ್ಕ್ ಮಾಡ್ಕೊಬಿಟ್ಟು ಇವಾಗ ನೋಡಿ ಲೈ ನೀವು ಸ್ಲೀವನ್ನು ಫಸ್ಟು ಹಚ್ಕೋಬೇಕು. ಇವಾಗ ಲೈನಿಂಗ್ ಮೇಲೆ ಉಲ್ಟಾ ಮಾಡಿಬಿಟ್ಟು ಲೈನಿಂಗ್ ಮೇಲೆ ಹೊಲಿಗೆ ಹಾಕ್ಕೋತಾ ಬರಬೇಕು. ನೀವು ಈ ಥರ ಸೈಡ್ಗೆ ನೀವು ಹಾಕ್ಕೋತಾ ಬರಬೇಕು. ಮೇನ್ ಬಟ್ಟೆ ಮೇಲೆ ಹಾಕಬಾರ್ದು, ಲೈನಿಂಗ್ ಮೇಲೆ ಸೈಡ್ಗೆ ಹಾಕೋತಾ ಬರಬೇಕು. ಸ್ಟೋನ್ ಇರುತ್ತೆ ಫ್ರೆಂಡ್ಸ್, ಈ ಥರ ಬಟ್ಟೆಗೆ ಸ್ವಲ್ಪ ಕಷ್ಟ ಆಗುತ್ತೆ, ನೋಡಿಕೊಂಡು ನೀವು ಈ ಥರ ಬಟ್ಟೆನ ನೀವು ಹೊಲಿಬೋದು. ಇವಾಗ ಇದನ್ನು ಮಡಚಿಬಿಟ್ಟು ನೋಡಿ, ನೀಟಾಗಿ ಬಂದಿದೆ ಇದು. ಈ ಥರ ಮಡಚಿಬಿಟ್ಟು ನೀವು ಸೈಡ್ಗೆ ಇವಾಗ ಆವಾಗ ಲೈನಿಂಗ್ ಬಟ್ಟೆಲಿ ಹಾಕ್ಕೊಂಡಿದ್ರಿ, ಇವಾಗ ಮೇನ್ ಬಟ್ಟೆ ಮೇಲೆ ಹಾಕ್ಕೊಳ್ಳಿ. ಸೈಡ್ಗೆ ಒಂದು ಕಾಲು ಇಂಚಷ್ಟು ನೀವು ಹಾಕ್ಕೋಬೇಕು. ಸ್ವಲ್ಪ ಸ್ಟೋನ್ ಇರೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಫಾಸ್ಟ್ ಹೋಗಲ್ಲ. ನೋಡಿ ಫ್ರೆಂಡ್ಸ್, ಇದು ನಿಧಾನವಾಗಿ ಬಟ್ಟೆ ಜಾರ್ತಾ ಇದೆ. ಫಾಸ್ಟ್ ಆಗಿದ್ದರೆ ಇದು ಸ್ಟೋನ್ ಮೇಲೆ ಸೂಜಿ ಕೂತ್ರೆ ಇದು ಸೂಜಿ ಮುರಿದೋಗೋ ಚಾನ್ಸಸ್ ಇರುತ್ತೆ, ಅದಕ್ಕೆ ನಿಧಾನವಾಗಿ ಹಾಕ್ತಾಯಿದ್ದೀನಿ. ನೋಡಿ, ಇದು ಆಗಿದೆ. ಇವಾಗ ನೋಡಿ, ಇಷ್ಟು ಇದು ಹೊಲ್ಕೊಂಡಿದ್ದೀನಿ. ಇವಾಗ ನೀವು ಬಟ್ಟೆ ಮೇಲೆ ಈ ಥರ ನೀವು ಹೊಲಿಗೆ ಹಾಕ್ಕೋಬೇಕು. ಇಲ್ಲೂ ಅಷ್ಟೇ ಸ್ಟೋನ್ ಇರೋದಕ್ಕಾಗಿ ನಿಧಾನ ಹಾಕ್ತಾಯಿದ್ದೀನಿ. ಇಲ್ಲೂ ಅಷ್ಟೇ ಫ್ರೆಂಡ್ಸ್, ನೀವು ತೀರಾ ತುದಿಗೆ ಹಾಕಬಾರ್ದು, ಅದು ಜಾರು ಹೋಗುತ್ತೆ. ಸ್ವಲ್ಪ ಒಂದು ಎರಡು ಗೆರೆಯಷ್ಟು ನೀವು ತುದಿ ಹಾಕಿದರೆ ಇದು ಸಾಕಾಗುತ್ತೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ, ನಮ್ಗೆ ಇಷ್ಟ ಆಗಿದೆ ಅನ್ ಅಂದ್ಕೊಂಡು ನಾವು ಮುಂದಿನ ವಿಡಿಯೋ ಮಾಡೋದಕ್ಕೆ ನಮಗೆ ತುಂಬ ಖುಷಿಯಾಗುತ್ತೆ. ನೋಡಿ, ಈ ಥರ ಸೈಡ್ಗೆ ಕೈಯಿಂದ ನೀವು ನೀಟಾಗಿ ಜಾರ್ಸ್ ಜಾರಿಸ್ಬಿಟ್ಟು ಕೈ ಬಟ್ಟೆ ಮೇಲೆ ಇಟ್ಕೋಬೇಕು. ಈ ಥರನೇ ನೀವು ಹೊಲ್ಕೋತಾ ಬರಬೇಕು. ನೋಡಿ, ಈ ಥರನೇ ಹೊಲ್ದಿದ್ದೀನಿ ನಾನು. ಕೈಯನ್ನು ಯಾವ ಕಾರಣಕ್ಕಾಗಿ ಕಾರಣದಿಂದಾಗಿ ನೀವು ಬಟ್ಟೆ ಮೇಲೆ ತೆಗೆಯೋ ಹಾಗಿಲ್ಲ, ಇದೇ ಥರನೇ ಕೈಯನ್ನು ಇಟ್ಕೋಬೇಕು. ನೋಡಿ, ನೀಟಾಗಿ ಎಕ್ಸ್ಟ್ರಾ ಇರೋ ಬಟ್ಟೆಯನ್ನು ನೀವು ತೆಕ್ಕೊಳ್ಬೇಕು. ನೋಡಿ, ಇದು ಆಗಿದೆ. ಇವಾಗ ಇನ್ನೊಂದನ್ನು ಕೂಡ ನೀವು ಇದೇ ರೀತಿಯೇ ಹೊಲ್ಕೊಳ್ಳಿ. ಇವಾಗ ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ಬಂದಿದೆ. ಇದು ನೋಡಿ, ಲೈನಿಂಗ್ ಹಚ್ಚುವುದು ಹೇಗಂತ ನಿಮ್ಗೆ ಅರ್ಥವಾಗಿರ್ಬೇಕು ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಮುಂಭಾಗ ಹಿಂಭಾಗ ಎರಡೂ ಕೂಡ ನಾನು ಕಟ್ ಮಾಡಿಕೊಂಡು ಲೈನಿಂಗ ಅಟ್ಯಾಚ್ ಮಾಡೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇವಾಗ ಮಧ್ಯೆ ನ್ಯಾಚ್ ಹಾಕಿಬಿಟ್ಟು ನೀವು ಹೊಲ್ಕೋಬೋದು. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. Thank you friends.